ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಗುಲಾಬಿ ಗಿಡಗಳಿಗೆ ಒಂದು ಪವರ್ಫುಲ್ ಆದಂತಹ ಗೊಬ್ಬರನ ತೋರಿಸ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಎಲ್ಲ ಮನೆಯಲ್ಲಿ ವೇಸ್ಟು ಅಂತ ನಾವು ಬಿಸಾಕೋದನ್ನೇ ಯೂಸ್ ಮಾಡಿಕೊಂಡು ನಾವು ಗೊಬ್ಬರ ಮಾಡ್ಕೋಬೋದು. ನೋಡಿ, ಬಾಳೆಹಣ್ಣು ತಿಂದಿರ್ತೀವಿ, ಅದು ಸಿಪ್ಪೆನ ವೇಸ್ಟು ಅಂತ ಬಿಸಾಕ್ತೀವಿ. ಮತ್ತು ಈರುಳ್ಳಿ ಕೊಳ್ತೋಗಿರುತ್ತೆ, ಅದನ್ನು ವೇಸ್ಟ್ ಅಂತ ಬಿಸಾಕ್ತೀವಿ. ಮತ್ತು ಟೀ ಪುಡಿ, ಇನ್ನು ನಾವು ಟೀ ಕುಡ್ದಾದ್ಮೇಲೆ ಅದು ಟೀ ಪೌಡ್ರು ವೇಸ್ಟ್ ಅಂತ ಬಿಸಾಕ್ತೀವಲ್ಲ, ಅದನ್ನು ಇವಾಗ ಅದನ್ನು ಉಪಯೋಗಿಸ್ಕೊಂಡೆ ನಾವು ಗಾರ್ಡನಲ್ಲಿ ಹೆಚ್ಚಾಗಿ ರೋಸ್ ಗಿಡಗಳನ್ನ ಬೆಳೆಸಿರ್ತೀವಿ. ಅದಕ್ಕೆ ನಾವು ಈ ಥರ ಗೊಬ್ಬರ ಕೊಟ್ಟರೆ ಚೆನ್ನಾಗೆ ನಮಗೆ ಹೂವು ಎಲ್ಲ ಬಿಡೋದು. ಅದಕ್ಕೆ ನಾನು ಇವತ್ತು ಗೊಬ್ಬರ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಬಾಳೆಹಣ್ಣಿನ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆ ಮತ್ತು ಕೊಳ್ತೋಗಿರೋಂಥ ಈರುಳ್ಳಿ ಇಷ್ಟನ್ನ ತಗೊಂಡು ನಾನು ಇದನ್ನು ಪೇಸ್ಟ್ ಮಾಡಬೇಕು. ಮತ್ತು ಟೀ ಪೌಡ್ರು ನಾವು ಯೂಸ್ ಮಾಡಿರೋಂಥ ಟೀ ಪೌಡ್ರೇ ಹಾಕೋಬೇಕು. ಯೂಸ್ ಆಗದೇ ಇರೋಂಥ ಟೀ ಪೌಡ್ರನ್ನ ಹಾಕೋಬಾರ್ದು. ಇದನ್ನೆಲ್ಲನೂ ಮಿಕ್ಸಿನಲ್ಲಿ ಹಾಕಿ ರುಬ್ಕೊಳ್ಳೋಣ. ತುಂಬ ಪೇಸ್ಟ್ ಥರ ಏನೂ ಬೇಡ, ಸ್ವಲ್ಪ ದಪ್ಪ ತರಿ ತರಿಯಾಗಿದ್ರೂ ಸಾಕು. ನನ್ನ ಗಾರ್ಡನ್ನಲ್ಲಿ ರೋಸ್ ಗಿಡಗಳು ಜಾಸ್ತಿ ಇದ್ದಾವೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ರುಬ್ಕೊತಾ ಇದ್ದೀನಿ. ನಿಮ್ಮ ಗಾರ್ಡನಲ್ಲಿ ಎಷ್ಟು ಗಿಡಗಳಿದೆ ನೋಡಿಕೊಂಡು ನೀವು ಹಾಕ್ಕೊಂಡ್ರೆ ಆಯಿತು. ಈ ಗೊಬ್ಬರ ಸಾಯೋ ರೋಸ್ ಗಿಡನೂ ಸಹ ಬದುಕಿಸುತ್ತೆ, ಅಷ್ಟು ಪವರ್ಫುಲ್ ಗೊಬ್ಬರ ಇದು. ನನ್ನ ಗಾರ್ಡನಲ್ಲೂ ಒಂದು ರೋಸ್ ಗಿಡ ಸತ್ತೋಗೋ ಸ್ಟೇಜಿಗೆ ಬಂದಿತ್ತು. ನಾನು ಈ ಥರ ಹಾಕಿ ಟ್ರೈ ಮಾಡಿ ನೋಡಿದೆ, ತುಂಬ ಚೆನ್ನಾಗಿ ರಿಸಲ್ಟ್ ಬಂತು. ಅದಕ್ಕೋಸ್ಕರನೇ ನಿಮಗೆ ವೀಡಿಯೋ ಮಾಡಿ ಹಾಕ್ತಾ ಇರೋದು. ಬಾಳೆಹಣ್ಣಿನ ಸಿಪ್ಪಲ್ಲಿ ನಾವು ಬಾಳೆಹಣ್ಣು ತಿಂದ್ಬಿಟ್ಟು ಸಿಪ್ಪೆನ ಬಿಸಾಕ್ತೀವಿ. ಆ ಸಿಪ್ಪೆನಲ್ಲಿ ಎಷ್ಟೊಂದು ಉಪಯೋಗ ಇದೆ ಅಂತ ಕೆಲವರು ಗೊತ್ತೇ ಇರೋದಿಲ್ಲ. ಇನ್ನು ಈರುಳ್ಳಿ ತರ್ತೀವಿ ನಾವು ಮನೆಗೆ, ಅದು ಒಂದು ಸ್ವಲ್ಪ ಕೊಳ್ತೋಗಿದ್ರಾಗ ಅದನ್ನು ಬಿಸಾಕ್ತೀವಿ. ಆ ಕೊಳ್ತೋಗಿರೋ ಈರುಳ್ಳಿಯಿಂದನೂ ಎಷ್ಟು ಉಪಯೋಗ ಇರುತ್ತೆ ನೋಡಿ ಗಿಡಗಳಿಗೆ. ನಾವು ಈ ಥರ ಮಾಡ್ಕೋಬೇಕು, ಯಾವುದನ್ನು ವೇಸ್ಟು ಅಂತ ಬಿಸಾಕಬಾರ್ದು. ಮೊದಲೇ ಗಾದೆ ಇದೆ ನೋಡಿ, ಕಸದಿಂದ ರಸ ಅಂತಾರಲ್ಲ, ಆ ಥರ ನಾವು ಇದನ್ನು ಬಿಸಾಕೋ ಬದಲು ಈ ಥರ ಗಿಡಗಳಿಗೆ ನಾವು ಉಪಯೋಗಿಸ್ಕೊಂಡ್ರೆ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬರುತ್ತೆ, ಮತ್ತು ಹೂವು ಮೊಗ್ಗುಗಳಿಂದ ತುಂಬಿಕೊಂಡಿರುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ಮತ್ತು ಮೊಗ್ಗುಗಳೆಲ್ಲ ಆಗಿದೆ. ನಾನು ಈ ಥರ ಮಾಡ್ತಾ ಇರ್ತೀನಿ ನಾನು ಅವಾಗವಾಗ ಗಿಡಗಳಿಗೆ. ನಾನು ಮಾಡಿ ನನಗೆ ರಿಸಲ್ಟ್ ಬಂದ ಮೇಲೇ ನಾನು ವೀಡಿಯೋ ಮಾಡಿ ಹಾಕೋದು. ನೋಡಿ, ನಾನು ಇವಾಗ ಅದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡು ತೊಗೊಬಂದಿದ್ದೀನಿ. ಇವಾಗ ನಾನು ಯಾವ ಥರ ಹಾಕ್ತೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ನಾವು ಫಸ್ಟು ಮಣ್ಣೆಲ್ಲ ಲೂಸ್ ಮಾಡ್ಕೋಬೇಕು. ನಾವು ಯಾವುದೇ ಒಂದು ಗೊಬ್ಬರ ಹಾಕಬೇಕಾದ್ರೂ ಅಷ್ಟೇ ಫಸ್ಟಿಗೆ ಮಣ್ಣು ಲೂಸ್ ಮಾಡಬೇಕು. ನಾವು ಮಣ್ಣು ಲೂಸ್ ಮಾಡಿ ಆಮೇಲೆ ನಾವು ಇದಕ್ಕೆ ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು. ಒಂದೊಂದು ಸ್ಪೂನ್ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚಬೇಕು. ಯಾಕೆ ಮಣ್ಣು ಮುಚ್ಚಬೇಕು ಅಂದರೆ ಇರುವೆಗಳೇನಾದರೂ ಬರುತ್ತೆ ಅನ್ನೋದಕ್ಕೋಸ್ಕರ ನಾವು ಇದನ್ನು ಹಾಕ್ಬಿಟ್ಟು ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಬೇಕು. ಇಲ್ಲಾಂದರೆ ಮತ್ತೆ ಇರುವೆ ಏನಾದರೂ ಬಂದರೆ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ನೋಡಿ ನಾನು ಹಾಕ್ತಾಯಿದ್ದೀನಿ ನೋಡಿ. ಈ ಗೊಬ್ಬರನ ನೀವು ತಿಂಗ್ಳಿಗೆ ಒಂದು ಸತಿ ಹಾಕ್ಕೊಂಡ್ರೂ ಸಾಕು, ಎಷ್ಟು ಕೆಲಸ ಮಾಡುತ್ತೆ ಈ ಗೊಬ್ಬರ ಅಂದರೆ ಬೇಗನೆ ರಿಸಲ್ಟ್ ಸಿಗುತ್ತೆ. ಇದು ಗುಲಾಬಿ ಗಿಡಗಳಿಗಂತೂ 100% ರಿಸಲ್ಟ್ ಸಿಗುತ್ತೆ. ಇದು ಚೆನ್ನಾಗಿ ಮೊಗ್ಗು, ಚಿಗುರು, ಹೂವು ಎಲ್ಲ ಬೇಗನೆ ಬಿಡುತ್ತೆ ಇದು. ನಾನು ಇದರೊಳಗೆ ಒಂದೆರಡು ಕಟಿಂಗ್, ದಾಸವಾಳ ಕಟಿಂಗ್ ಬೇರೆ ಇಟ್ಟಿದ್ದೀನಿ, ಹಂಗಾಗಿ ಸ್ವಲ್ಪ ನೋಡ್ಕೊಂಡು ನಾನು ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಇದರಲ್ಲಿ ಮೊಗ್ಗು ನೋಡಿ ಎಷ್ಟೊಂದು ಮೊಗ್ಗುಗಳೆಲ್ಲ ಬಿಟ್ಟಿದ್ದಾವೆ, ನೀವೇ ನೋಡ್ತಾ ಇರ್ಬೋದಲ್ವಾ. ಈ ಥರ ಮಾಡಿಕೊಂಡ್ರೆ ನಮಗೆ ಗಿಡಗಳಿಗೆ ಒಳ್ಳೆ ಗೊಬ್ಬರನೂ ಸಿಕ್ಕದಂಗಾಗುತ್ತೆ. ಅದು ನಾವೇನು ದುಡ್ಡು ಕೊಟ್ಟಂತೂ ಯಾವುದೇ ಥರ ಗೊಬ್ಬರ ತಂದಿಲ್ಲ ಅಲ್ವಾ, ಎಲ್ಲ ವೇಸ್ಟು ಅಂತ ನಾವು ಬಿಸಾಕೋದ್ರಿಂದನೇ ನಾವು ಗೊಬ್ಬರ ರೆಡಿ ಮಾಡ್ಕೊತಾ ಇರೋದು. ನಾವು ಅಡುಗೆ ಮನೆಯಲ್ಲಿ ವೇಸ್ಟು ಅಂತ ಬಿಸಾಕ್ತಿರ್ತೀವಿ ನೋಡಿ, ಅದರಿಂದನೇ ನಮ್ಮ ಗಿಡಗಳಿಗೆ ಎಷ್ಟೆಲ್ಲ ಉಪಯೋಗ ಇರುತ್ತೆ ಅಂತ ಕೆಲವೊಂದು ಸತಿ ನಮಗೆ ಗೊತ್ತೇ ಇರೋದಿಲ್ಲ. ಈ ಬಾಳೆಹಣ್ಣಿನ ಸಿಪ್ಪೆನಲ್ಲಿ ಫಾಸ್ಫರಸ್, ಐರನ್, ಮೆಗ್ನೀಷಿಯಮ್, ಕ್ಯಾಲ್ಶಿಯಂ ಸಾಕಷ್ಟು ಪ್ರಮಾಣದಲ್ಲಿರುತ್ತೆ. ಅದಕ್ಕೋಸ್ಕರನೇ ಗಿಡಗಳಿಗೆ ತುಂಬ ಪವರ್ಫುಲ್ ಈ ಬಾಳೆಹಣ್ಣಿನ ಸಿಪ್ಪೆ ಮತ್ತು ಈರುಳ್ಳಿ, ಟೀ ಪೌಡ್ರು ಇದೆಲ್ಲ ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ನಾವು ಆವಾಗವಾಗ ಈ ಥರ ಗೊಬ್ಬರ ಮಾಡಿ ಗಿಡಗಳಿಗೆ ಕೊಡ್ತಾಯಿದ್ರೆ ಗಿಡದ ಬೆಳವಣಿಗೆನೂ ತುಂಬ ಚೆನ್ನಾಗಾಗುತ್ತೆ, ಗ್ರೋತು ತುಂಬ ಚೆನ್ನಾಗಾಗುತ್ತೆ. ನನ್ನ ಗಾರ್ಡನಲ್ಲಿ ಸುಮಾರು ರೋಸ್ ಗಿಡಗಳಿದ್ದಾವೆ, ಒಂದು 10-15 ಗಿಡಗಳ ಮೇಲಿದ್ದಾವೆ ರೋಸ್ ಗಿಡಗಳೇ. ನಾನು ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ ನೋಡಿ, ಅದಕ್ಕೋಸ್ಕರನೇ ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇದು ಈರುಳ್ಳಿ ಸಿಪ್ಪೆದು ಮತ್ತು ಬಾಳೆಹಣ್ಣಿನ ಸಿಪ್ಪೆ ಮತ್ತು ಇದು ಈರುಳ್ಳಿ, ಕೊಳ್ತೋಗಿರೋ ಈರುಳ್ಳಿ ಇದನ್ನೆಲ್ಲ ಜಾಸ್ತಿ ರುಬ್ಕೊಂಡು ಹಾಕ್ತಾಯಿದ್ದೀನಿ ನೋಡಿ. ಅಲ್ಲಿ ಒಂದು ಎರೆಹುಳನೂ ಸಹ ಇದೆ. ಎರೆಹುಳ ಇತ್ತು ಅಂದರೆ ನಮಗೆ ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ನೋಡಿ ನಾನು ಪ್ರತಿಯೊಂದು ಗುಲಾಬಿ ಗಿಡಕ್ಕೂ ಹಾಕ್ತಾಯಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಅಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ಮತ್ತು ಮೊಗ್ಗುಗಳೆಲ್ಲ ಆಗಿದ್ದಾವೆ. ಈ ಥರ ನಾವು ಮಣ್ಣು ಲೂಸ್ ಮಾಡಿಕೊಂಡೇ ನಾವು ಗೊಬ್ಬರ ಕೊಡಬೇಕು. ಮಣ್ಣು ಲೂಸ್ ಮಾಡೋದಕ್ಕೆ ನೀವು ಒಂದು ಯಾವುದಾದ್ರೂ ವೇಸ್ಟ್ ಒಂದು ಚಾಕು ಏನಾದರೂ ಇಟ್ಕೊಂಡು ಆ ಮಣ್ಣು ಲೂಸ್ ಮಾಡಿಕೊಂಡ್ರೆ ಆಯಿತು. ನೋಡಿ ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು, ನೀವು ಜಾಸ್ತಿ ಏನು ಬೇಡ, ಒಂದೊಂದು ಸ್ಪೂನ್ ಹಾಕಿದ್ರೇ ಸಾಕು ಅದಕ್ಕೆ. ಗುಲಾಬಿ ಗಿಡ ಅಂದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ, ಎಲ್ರಿಗೂ ತುಂಬಾ ಇಷ್ಟ. ಹಂಗಾಗಿ ಎಲ್ಲರೂ ಗುಲಾಬಿ ಗಿಡನೇ ಹೆಚ್ಚಾಗಿ ಬೆಳೆಸ್ತಿರ್ತಾರೆ. ಆವಾಗ ನಾವು ಈ ಥರ ಗೊಬ್ಬರ ಮಾಡಿ ಕೊಟ್ಟರೆ ಅವು ಇನ್ನೂ ಹೆಚ್ಚಾಗಿ ಬೆಳೀತವೆ ಮತ್ತು ಮೊಗ್ಗು ಸಹ ಬಿಡ್ತವೆ. ನನಗೆ ಕಮೆಂಟಲ್ಲೆಲ್ಲ ಕೇಳಿದರು, ಅಕ್ಕ ನಾವು ಗಿಡ ತಂದು ಹಾಕ್ತೀವಿ ನರ್ಸರಿಯಿಂದ, ರೋಸ್ ಗಿಡ ತಂದು ಹಾಕ್ತೀವಿ, ಅದು ಚಿಗುರು ಬರೋದೇ ಇಲ್ಲ ಮತ್ತು ಎಲ್ಲ ಸತ್ತೋಗುತ್ತೆ ಅಂತ ಹೇಳ್ತಾಯಿದ್ರು. ಈ ಥರ ಗೊಬ್ಬರ ಮಾಡಿ ಹಾಕಿ ಯಾವುದು ಗಿಡನೂ ಸಾಯೋದಿಲ್ಲ. ಇದು ಗಿಡ ಸಾಯೋ ಗಿಡನೂ ಬದುಕಿಸುತ್ತೆ, ಅಷ್ಟು ಪವರ್ಫುಲ್ ಗೊಬ್ಬರ ಇದು. ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.